ಗಾಡಿ ಬಂದ್ರ ಮಾಮನ ಬುಲೆಟ್ ಗಾಡಿ ಪಡ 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 ಪಡ. ಏ ಯಾವ ನಿನ್ನ ಕಣ್ಣ ಖಾರ ತುಂಬಿ ನೀನು ಹೋಗುದು ಹೊಕ್ಕಿ ಒಳ್ಳೆ ಬರಬಾರ್ದು ಬಂದು ಹೋಗ್ಲಿ ನೀನ್ ಚಡ್ಡ ಗುಪ್ಪಿ ಬಿಡ್ಲಿ ಯಾವ್ದು ಹಬ್ಬ ಊರ್ ಬಾವ.
ಏ ನಾನು ನಿನ್ನ ಮುದ್ದಿನ ಮನ್ಮತ ಮುರಾರಿ.
ಅಯ್ಯ ನೀನ ಹೇಳಾರ ಹೊಡಿಬೇಕಿಲ್ಲ,
ಯಾಕ ನೀ ಹೇಳಿ ಹೊಡ್ಸ್ಕೊಂತೇನ?
ನೀನ್ ಹೊಡ್ಯಾಕ ರೆಡಿ ಆಗಿಂದ ನಾ ಹೊಡ್ಸೋಕ್ ರೆಡಿನ ಇದ್ದೆ.
ಮೊದಲ ಹೇಳ್ಬೇಕಿಲ್ಲ ಮದ್ರಂಗಿ. ಸ್ಟೇಟ್ ನೋಡಿ ಬಂದು ಸೆಂಟ್ರ್ಗ ಹೊಡಿತೀನಿ ನೋಡ, ಅದು ಹೊಡಿಯೋಂಗ ತಲಿನ ತಲಿ.
ಏನ ಯಾಕೋ ಮಾರೆ ಬಾ ಮಾತಾಡಕತ್ತಿಯಲ್ಲ? ನಮ್ಮಪ್ಪ ಯಾರು ಗೊತ್ತಿಲ್ಲ, ಈ ಊರು ಮಾಜಿ ಅಧ್ಯಕ್ಷರಾನ. ನಮ್ಮ ಅಪ್ಪಗೆ ಏನಾರ ಗೊತ್ತಾದ್ರ ನಿನ್ನ ಎರಡು ಕಾಲ ಮರ್ದ ಕೋಳಿಗತ್ತಿ ಕೋಲಾಟ ಆಡ್ತಾನ ಮಗನ, ಹುಷಾರ.
ಏ ಮದ್ರಂಗಿ, ಈ ಸ್ಟೀಲ್ ಬಾಡಿ ಮುಟ್ತಾಕತ್ ಯಾರಿಗೈತೆ? ಆದ್ರೂ ಯಾರು ಏನಾದ್ರು ಮಾಡ್ರು ನನಗೆ ನಂಜಿಕಿಲ್ಲ.
ಹಾ
ನೀನು ದವಾಖಾನೆಗೆ ಬಂದು ಅಡ್ಮಿಟ್ಟ, ನೀನು ಟೆಕ್ ಬಡದ ಲತಾ ಲತಾ ಕಿಸ್ ಕೊಟ್ಟು ಪಚಾ ಪಚ ಕಿಸಿಕೆ ಅದಿರ್ಲಿ ಬಿಡು ಮದ್ರಂಗಿ.
ಹೊಡೆದ. ಹಾ
ಒಂದು ನಿದ್ದಿಗಳಿಗೆ ತಗೊಂಡ್ರ 2 ತಾಸು ನಿದ್ದೆ ಬರ್ತೈತಿ.
ಒಂದು ತಾಸು
ಒಂದು ನಿದ್ದಿಗಳಿಗೆ 1 ತಾಸು ಅಂದ್ರ 6 ನಿದ್ದಿಗಳಿಗೆ 6 ತಾಸು. ಒಂದು ಕೆಲಸ ಮಾಡು ಮದ್ರಂಗಿ, ನೀ
ಯಾಕ ಏನು
ಆ ಆರುಗಳಿಗೆ ರೊಕ್ಕ ನಾನ ಕೊಡ್ತಾನು, ತಗೊಂಡಿಗೆ ನಿಮ್ಮ ಅಪ್ಪ ನುಂಗಿಸ್ಬಿಡ, ಹೊಯ್ಕೋತ ಹೋದ ಮಗ ಅವನು.
ಎಷ್ಟು ಗುಳಿಗೆ ನುಗ್ಸಿದ್ರ ನಮ್ಮ ಅಪ್ಪ ಪರ್ಮನೆಂಟ್ ನಿದ್ದೆ ಮಾಡ್ತಾನ.
ಚಲೋ ಆತ್ ಬಿಡ. ಟ್ಯಾಂಕ ನಕ ನಾಕ ನಕನ ಹೊಟ್ಟಪ್ಪ ಕರೆಂಟಿ ಹೊಟ್ಟಪ್ಪ ಅಂತೇಳಿ ಸಾರ್ಥ ಕೊಡ್ತೇನೆ ನಾ.
ದೊಡ್ಡ ಐಡಿಯಾ ಕೊಟ್ಟು ಬಿಡಪ್ಪ ಅಂತೀನಿ. ಯಾಕ ನಿಮ್ಮ ಅವ್ವ ನಿಮ್ಮ ಅಪ್ಪನ ಹಿಂಗ ಸಾಯಿ ಹೊಡೆದೇನ?
ಹೇ ನಮ್ಮಪ್ಪ ಭಾಳ ಬೆರಿ, ತನ್ನ ಮಗನ ಲವ್ ಸ್ಟೋರಿಗೆ ಅಡ್ಡ ಬರಬಾರ್ದು, ಸೊಸಿಗರನ್ನ ಕೇಳಿಸ್ಕೊಂಡು ರೊಟ್ಟಿ ತಿನ್ನಬಾರ್ದು ಅಂತೇಳಿ ಮೊದಲ ಸ್ವಚ್ಛ ಸ್ವರ್ಗ ಸೇರ್ಯಾನವ.
ಪಾಪ ತಗೋ ತಗೋ, ಪಟ್ನ ಇಟ್ಕೊ, ಮುಚ್ಕೊ. ಮಂದಿ ತೋರಿಸ್ಬಾರ್ದು ಈಗ, ಮುಚ್ಕೊ. ಪಟ್ನ.
ಇದೇನ ಮದ್ರಂಗಿ ಮುಚ್ಚಿ ಕೊಡಕತ್ತಿಯಲ್ಲ, ಪಾಂಡ ಪ್ಯಾಕೆಟ್ ಕೊಟ್ಟಂಗ.
ಏಯ್ ಮಂದಿ ಮರೆ ಸೂರ್ಯಾಗಿಟ್ಟು ಬಡಿಬಾರ್ದು ಅಂತೀನಿ ನಾನು. ಅಲ್ಲ ನೀನ ಮಾಡಿ ಹೇಳಕತ್ತಿದ್ದಿ ಮೈಯ ಕೈಯ ನೋವು ಆಗೈತಿ ಅಂತ ಹೇಳಿ, ಅದಕ್ಕೆ ಸಂಜೆ ಕುಂತವ ಮುಂಜಾನೆ ನಿಂತವ. ಇದೇನಿದು ಕಾಕಿ ಡ್ರೆಸ್ ಹಾಕೊಂಡ ಮಳಗಂಡ ಜೋಲ ಹೊಂಟಿದ್, ಎಲ್ಲಿ ನಿನ್ನ ಪಯಣ?
ಥೋ ತೋ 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 ಅಡ್ಡ ಬಾ ಹಾಕೇ ಬಿಟ್ಟಿ.
ವಜ್ರ ಕಂತಂದ ಗಾಡಿ ಹೊಡ್ಯಾವ ಎಲ್ಲೋ ಹೋಗ್ಯಾನಂತ. ಅದಕ್ಕೆ ಅವ್ನ ಗಾಡಿ ತಗೊಂಡ ಇಲ್ಲೇ ಹುಬ್ಳಿ ತನಕ ಹೊಂಟ ನೋಡ.
ನಿನಗೆ ಹೊಡ್ಯಾಕ ಬರ್ತೈತ್ಯಾ ಕಾರ?
ಏನ ಕೇಳ್ತಿಯಲ್ಲ, ಮುಂದಿನ ಎರಡು ಹೆಡ್ಲೈಟ್ ಹಚ್, ಕೆಳಗಿಂದ ಗೇರ್ ಹಾಕಿ, ಕ್ಲಚ್ ಹಿಡಿದು ರೇಸ್ ಬಿಟ್ಟು ಹೊಡ್ಯಾಕೈತ್ನಂದ್ರ
ಹೆಡ್ ಗೇರ್ ಹಾಕಿ ಹೊಡ್ಯಾಕ ಹತ್ರ.
ಯಾವಾಗ ಹೊಡಿತಾನ, ಹೆಂಗ ಹೆಂಗ್ ಹೊಡಿತಾನೋ ಒಟ್ಟ ಗೊತ್ತಾಗಂಗಿಲ್ಲ.
ಓಯ್ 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 ಯಾಕತ್ತೈತಿ? ಓಯ್ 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 ಯಾಕತ್ತೈತಿ?
ಯಾಕಂದ್ರ ಹೀಟ್ ಹೆಚ್ಚಾಗಿ ಗ್ರೀಸ್ ಬೇಕಂತೈತಿ ಅದ.
ಯಾಕೋ
ಯಾಕಂತ ಕೇಳ್ತಿಯಲ್ಲ, ನಮ್ ಹೊರತ ಅಂತ ಇರ್ತಾವ.
ಅಂದ್ರೆ ಏನೇ ಬರೀ ಈಜಿ ಇದ್ದಿದ ಹೊಡೆ ಒಂದಂಗ ಆತ.
ಮತ್ತ ಹೊಸ ಗಾಡಿನ ಗಾಡಿ ಅನ್ನವ ಒಟ್ಟ ನೋಡಕಟ್ಟ ಚಂದ, ಒಟ್ಟ ಉಪಯೋಗ ಇಲ್ಲ. ಹಿಂಗ ಹುರುಪ್ ಹೆಚ್ಚಾಗಿ ದಿನ ಏರಿಸ್ತಿರ್ತೇವು, ಬಂದ ಬೀಳ್ತಾವ. ನಮ್ಮ ಹಳಿ ಗಾಡಿ ಹಂಗಲ್ಲ ನೋಡ, ದಿನ್ನಿರ್ಲಿ ತೆಗ್ಗಿರ್ಲಿ ಕೊಳಚಿರ್ಲಿ ಪಳಿಚಿರ್ಲಿ ಒಂದ ಸಮನ ಹೋಗತ್ತವ.
ಹೆಂಗ? ಹೌದಾ? ಅಂದ್ರೆ ನಮ್ದು ಹಾಸ್ಪಿಟಲ್ ಗಾಡಿ ಐತಿ, ಆಂಬುಲೆನ್ಸ್ ಹೊಸಾದೈತಿ.
ಹೊಸದಿದ್ರೆ ಏನಾಯ್ತು ಬಿಡ್ರಿ, ಮ್ಯಾಲ ಮ್ಯಾಲ ಆಯಿಲ್ ಚೇಂಜ್ ಮಾಡಿ ಗ್ರೀಸ್ ಸೇರ್ಸಿ ಹೊಡ್ಯಾಕತ್ರ ಎಲ್ಲ ಸಡ್ಲ ಹಾಕವ.
ಏನ
ಗಾಡಿ ಪಾರ್ಟ್ಸ ಗಾಡಿ ಪಾರ್ಟ್ಸ
ಹಿಂಗಂದ್ಯಾ? ಮತ್ತ್ಯಾಕ ತಡ ಮಾಡ್ತಿ? ನಮ್ದು ಗಾಡಿ ಐತಿ, ನೀನು ಹೊಡೆಯವ್ ಸಿಕ್ಕಿ ಬಳಕ ಮತ್ತ್ಯಾಕ ತಡ ಮಾಡ್ತಿ? ಹೊಡಿ ಜಾಡ್ಸ
ಜಾಸ್ತಿ ಮತ್ತ.
ಹೊಡಿ ಹೊಡಿ.
ಹೂವಂದ್ರೆ ಹೂವಲ್ಲಿಂದ ತರ್ತೀನಿ ಹೂವ,
ಹೌದ?
ಇಳಕಲ್ ಸೀರೆ ಉಡ್ತೀನಂದ್ರೆ ಫೋನ್ ಪೇ ಮಾಡವ. ಚೂರು ಚೂರು ಅಂತತಿ ಜೀವ, ನೀವು ಓಕೆ ಅಂದ್ರೆ ನಾನು ನಿಮ್ಮ.
ಆಹಾ.
ಟೈಮ್ ಪಾಸ ಯಾಕೆ ಮಾಡ್ತೀವಿ, ಮತ್ತೆ ನನ್ನ ಸುಳ್ಳು ಹೇಳ್ತೀವಿ. ಟೈಮ್ ಪಾಸ ಯಾಕೆ ಮಾಡ್ತೀವಿ, ಮತ್ತೆ ನನ್ನ ಸುಳ್ಳು ಹೇಳ್ತೀವಿ. ಪ್ರತಿದಿನ ನನಗ ಕಾಡಕತ್ತೀವಿ, ಉಪ್ಪು ಹಾಕಿ ನನಗ ಒಳಗ ಹೋಗ್ತೀವಿ. ಪ್ರತಿದಿನ ನನಗ ಕಾಡತ್ತೀವಿ, ಉಪ್ಪು ಹಾಕಿ ನನಗ ಒಳಗ ಹೋಗ್ತೀವಿ. ಚೂರು ಚೂರು ಅಂತತಿ ಜೀವ, ನಾನು ನಿಮ್ಮ.
ಆಯ್ತು ರಜಾ, ಹೋಗಿ ಬರ್ತೀಯಾ?
ಆಯ್ತು, ಹೋಗಿ ಬರ್ತೇನೆ.
ಟಾಟಾ. ಹೋಗ ಹೋಗ. ನೀನು ನಿಮಗಾಡ ಯಾವ ತೆಪ್ಪಿನ ಬಿದ್ದು ಸಾಯ ಹೋಗಂತೀನಿ ನಾನು ನಿಮ್ ಜೋಡಿ ಅಂತೀನಿ. ಹೌದು, ಇಷ್ಟೊತ್ತಾದ್ರೂ ಯಾಕೆ ಬರವಲ್ಲ ಮುರುಹರಿ ಅಂತೀನಿ. ಎಲ್ಲಿ ಹೋಗಿರ್ಬೇಕು? ಓ, ನೆನ್ಸು ಹೊಡೆದು ತೊಳಸಾಳ ಗೌಡ ಬಂದ ಈ ಕಡೆ ಬರ್ತಾನೆ. ಬರ್ಲಿ ಬರ್ಲಿ ಬರ್ಲಿ, ನಾನು ಬಿಟ್ಟು ಮಗಳ ಅಲ್ಲ.
ರೊಯ್ಯ ರೊಯ್ಯ ಮತ್ತೆ
ಬರ್ಸ.
ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ನಡುವಿನ ಜಾಗ ಬೇಕುಲ್ಲ.
ಹೌದು. ಹಾ.
ಎಲ್ಲಿ ನೋಡಿದರು ಅವನ ಇಲ್ಲ, ಎಲ್ಲಿ ನೋಡಿದರು ಅವನ ಗುಣ.
ಕೆಳಗಿನ ಚಿಂತೆ ನನಗೇನಂತಿ, ಕೆಳಗಿನ ಚಿಂತೆ ಎಲ್ಲಿ ನೋಡಿರಲ್ಲಿ ಎಲ್ಲಿ ನೋಡಿರಲ್ಲಿ ಹುಡುಗ.
ಎಲ್ಲಿ ನೋಡಿ
ಹಳ್ಳ್ಯಾಗ ಹುಲಿ ಹುಟ್ಟಿ, ಬೇಲ್ಯಾಗ ಇಲಿ ಹುಟ್ಟಿ, ಈ ಸಂಧ್ಯಾಗ ಇಲಿ ಹುಟ್ಟಿ. ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ, ಸುಡು ಸುಡು ಬಿಸಿಲಾಗ ಮಳೆಯಾತ, ಸುಡು ಸುಡು ಬಿಸಿಲಾಗ ಮಳೆಯಾತ, ಮದರಂಗಿ ನೀ ಕೊಟ್ಟ ಔಷಧ ಮಾಯಾತ.
Stop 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 stop. ನಿನ್ನ ಹಾಡಿನ ಕರ್ತಿಗೆ ಅಲ್ಲಿ ಕುಂತೈತಿಲ್ಲ ಮುದುಕಿ ಸಹಿತ ಸ್ಟಾಪ್ ಹಾಕ್ತೈತಿ, ಮುದುಕ್ ಸಹಿತ ಸ್ಟಾಪ್ ಹಾಕ್ತೈತಿ ಅಂದೆ.
ಅಷ್ಟು ಖರಾಬ್ ಐತ ನನ್ನ ಹಾಡ.
ಹೌದು, ನಿನ್ ಸೂರ್ಯಾಗ ಅಷ್ಟೇ ಐತಿ. ಕ್ಯಾಶ ಮಾಸ್ತರ ನೋಡಲ್ಲಿ ಕನ್ಫ್ಯೂಸ್ ಆಗಿ ಏನ ಕರಿದ್ರಾಗ ಹಿಡಿಯೋ ಬಿಳಿದ್ರಾಗ ಹಿಡಿಯೋ ಅಂತ ಕನ್ಫ್ಯೂಸ್ ಆಗತ್ತಲ್ಲ ಕರ್ಮ.
ಬಿಳಿ ಯಾರ ಹಾಡ್ತಾನ, ಇರ್ಲಿ ಬಿಡು ಮದರಂಗಿ.
ಏ ನಿನ್ನ ಹಾಕ ನಾನು ಏನಾಯ್ತು ಹೇಳ್ದಲ್ಲ?
ಅಲ್ಲ
ಏನ್ ಬಂಗಾರ, ಏನ್ ರಾಜ, ಏನಾಯ್ತು?
ಕೇಳು ಒಂದಿಟ್ಟು. ಅಲ್ಲ ಮದರಂಗಿ, ಈ ರೈತ ಒಂದ್ ವೇಳೆ ದುಡಿಲಿಲ್ಲ ಅಂದ್ರ ನಿಮ್ಮಂಥವ್ರ ಹೊಟ್ಟಿಗೆ ಮಣ್ಣೆ ತಿನ್ಬೇಕಾಗ್ತದ.
ಏನಂತ ಕೇಳಕ್ಕೆ ನನ್ನ ರಾಜ ಅಂತೀನಿ. ಕ್ಯಾಶ ಬಿಟ್ಟು ಮುಂದೆ ಓಡಿಬೇಡ ನನ್ನ ಬಂಗಾರ ಅಂತೀನಿ. ಹೋಗ್ಲಿ, ಎತ್ತು ಕೂಡ್ಲೇರ ಬರ್ಕೋಲ ಕೈಯಾಗ ಹಿಡ್ಕೊಂಡ ಮಣ್ಣಿನ ಮಗ ರೈತ ರಾಜ ಅಂತ ಬರಕತ್ತಿಯಲ್ಲ, ಏನು
ಆದ್ರ ಹಕೀಕತ್ತು ನಿನಗೆ ಗೊತ್ತಿಲ್ಲ.
ಇಲ್ಲೋ?
ಅಲ್ಲ, ನಮ್ಮಂಥವ್ರು ದುಡಿಲಿಲ್ಲ ಅಂತ ತಿಳ್ಕೊನಿ, ನೀ ಹೊಟ್ಟಿಗೆ ಮಣ್ಣೆ ತಿನ್ಬೇಕಾಗ್ತೈತೆ ಮದರಂಗಿ, ಮಣ್ಣು ತಿನ್ಬೇಕಾಗ್ತೈತಿ.
ಹಾ, ಅದಕ್ಕೆ ಹೇಳ್ತಾರ ನೋಡ್ರ, ರೈತರು ದೇಶದ ಬೆನ್ನೆಲುಬು ಅಂತ. ಅಂದಂಗ ನಂದು ಮಾಡ್ಕೋಬೇಕಂತ ಮಾಡೀನಿ, ಮಾಡ್ತೀಯಾ?
ಏನ ಏ ಪಾಲದಂಗ ಯಾಕ ಪೊಕ್ಕಟ್ಟ ಮಾಡು ಮಗನ, ನಂದತ್ತ ಮಾಡ್ತಾನ.
ಪಾಲ್ದಂಗ ಹೊಲನ ಆದ್ರ ನಿಂದತ್ತು ನೀವು ಮಾಡ್ತೀವಿಲ್ಲ ಅನ್ನಂಗಿಲ್ಲ.
ಆದ್ರ ಹೊಲದಾಗ ಕರ್ರಕ್ಕಿ ಭಾಳ ಬೆಳೆದೈತಿ.
ಕರಿಕಿ ಭಾಳ ಬೆಳೆಸಿದಿ ಮತ್ತು ಕುಲ್ಲ ಇದ್ದಾಗ ಒಂದ್ ಜರ ಕುರುಪಿ ಹಿಡದ ತೆಗಿಬೇಕಿಲ್ಲ. ಅದು ಬಿಡು,
ಎಟ್ಟು ಮಾಡು JCB ಹಚ್ಬೇಕನ್ನಾಗತ್ತಲ್ಲ, ಒಮ್ಮೆ ಹಸನಾಗ್ಬಿಡ್ತೈತಿ.
ಫುಲ್ ಎಲ್ಲ ಕ್ಲಿಯರ್ ಅಲ್ಲ.
ಹಾ, ಆಮ್ಯಾಗ ಸಿಗಿತೈತಿ, ಆಮ್ಯಾಗ ಹಚ್ಚೋದು
ಮದರಂಗಿ, ನೀ ಯಾಕೆ ಅದಕ್ಕೆ ವಿಚಾರ ಮಾಡಕತ್ತಿ?
ಏನು?
ತೆಗ್ಯಾಕ ಇಲ್ಲಿ ಧೀರದಾವ ಇಲ್ಲಿ ನಿನ್ನ ಕರಿಕೆ ಹಟ್ಟತ್ರ ಬಿ ಹಸನ.
ಹೌದು ಅಂತೀನಿ. ಅಲ್ಲಿ ರಾನಲ್ಲ ನಾನು ಹಾದು ಹೋದ್ ಮಗ ತಂಗಿ ಅಂಥೇಳಿ ಆ ಮಾದೇವಪ್ಪ ಭಾಳ ಚಂದ ಹೇಳಾಕತ್ತಿದ್ ನಿನ್ನ ಬಗ್ಗೆ.
ಏನ್ ಹೇಳತ್ತದ?
ಯವ್ವಾ ಮುಕುಂದಂದು ಎಷ್ಟು ಉದ್ದ ಐತಿ, ಎಷ್ಟು ದಪ್ಪ ಐತಿ, ಮೆರಿ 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 ಮಿಂಚ್ತೈತಿ ಅಂತ
ನಂದೆಲ್ಲಿ ನೋಡಿದತ್ತವ?
ಎಲ್ಲ ಕುಂತಿದ್ದತ್ತಲ್ಲ ಕುದುಮಿನ್ಯಾಗ.
ಎಲ್ಲಿ?
ಅವಾಗ ಕುತ್ತಾಗ ಹೇಳಿದ ಮಾದೇವಪ್ಪ ಏನ್ ಚಂದ ಐತಿ ಅಂತ ಅವಾಗ ನೋಡ್ಯಾನಂತ ನೋಡಿ ನಿಂದು.
ಹೌದಾ? ನಾ ಎಲ್ಲಿ ಆ ಹೆಜ್ಜ ನಾವ ಬೆಳಿಗ್ಗೆ ಇದಕ್ಕೆ ಹೋತೇವ್ರಿ.
ಹಾ
ಎಲ್ಲಿ ಏನು ನೋಡಿ ಏನು ಹೇಳ ಕನ್ಫ್ಯೂಸ್. ಆ ಮದರಂಗಿ, ಇರ್ಲಿ ಬಿಡು.
ಹೇಳು.
ನೀ ಏನೋ ಪಾಲಿನಂಗೆ ಹೊಲ ರೊಕ್ಕ ಕೊಟ್ಟು ತಗೊಂಡ ಅಂದಿದ, ಪೈಲ ತುಗ, ಆ ನಂತರ ಮುಂದಕ್ಕೆ ನಾ ಅದನ್ ಏ ಬೆಳೆ ತೆಗೆದೈತಿ, ಹಾಕೋದೈತಿ, ಹಾಕೋದ ತೆಗಿಯೋದ, ಹಾಕೋದ ತೆಗಿಯೋದ, ಹಾಕೋದ ತೆಗಿಯೋದ.
ಹಾ ತಗೋತೀನಿ. ಏನ್ ಮಾಡ್ತಿ? ಅಲ್ಲಪ್ಪ ನನ್ನ ರಾಜ, ಬೆಳೆ ತೆಗೆದು ಹಾಕೋದು, ಬೆಳೆ ತೆಗೆದು ಹಾಕೋದು ಒಂದ ಸವನ ಹಿಂಗ್ ಮಾಡಿದಂದ್ರ ಯಾವ ಹತ್ತಿರ ಹೋಗ್ತೈತಿ.
ಯಾಕೆ ಹತ್ತೈತಿ?
ಯಾರು ಯಾರು ನನ್ನ ಹೊಲ ನೋಡ್ದಂಗ ಆಗ್ತೈತಿ.
ಯಾಕೆ ಹತ್ತೈತೆ? ನನ್ನ ಕಡೆ ಕಂಡಾಬಿಟ್ಟಿ ಔಷಧ ಸ್ಟಾಕ್ ಬಂದಾವ ಮನ್ಯಾಗ.
ಅಲ್ಲ,
ಆ ಔಷಧ ಬರ್ತಿದ ತಿಳ್ಕೊ, ನಿನ್ನ ಕರಿಕೆಲ್ಲ ಹಸನ.
ಹಂಗಾದ್ರ ಮತ್ತೇನ್ ಮಾಡ್ತೀಂತಿ? ಆದ್ರ ಹೊಲದ್ ನಾನು ಮಾಡ್ತೀನಿ, ನೀನ ಮಾಡ್ಬೇಕು ನೋಡಂತೀನಿ ನಾನು.
ಎಷ್ಟು ಪರ್ಮಿಷನ್ ಕೊಟ್ರ ಸಾಕು ನೋಡ, ನಿನ್ನ 3 ಎಕರೆ ಹೊಲ ಗಿಂಡಿ ಕಲ್ಲಲ್ಲಿ ಹೊಟ್ಟೆ ವಂಕ.
ಏನ ಹೊಲನ? ಆಯ್ತು ಬಿಡ ಮರೆಯ, ನೀ ಮಾಡ್ತಂದ್ರ ಯಾರು ಬೇಡ ಅಂತಾರ. ಬಾ ಹೊಡಿ ಜಾಡ. ನನ್
ನಗರಿ ಧಾರವಾಡ ಹುಡುಗಿ ನನ್ನೋರ, ಚಿಕ್ಕೋಡಿ ಸರ್ಕಲ್ದಾಗ ನಿಂತಿ ನಿಂದ ಯಾವ
ಹೌದು,
ಗೊತ್ತ ಶಿರೋಳ
ನಂದು ಹೆಂಗೈತಿ ನಿಂಗೆ ಗೊತ್ತೈತಿ.
ಬೇಡ ನಗರಿ ಧಾರವಾಡ ಹುಡುಗಿ.
ಧಾರವಾಡ.
ಬಾ, ಹೊಲ ಮಾಡಕ್ತಿ ಬಾ. ಬಾ ಬಾ, ರೈಟ್ ರೈಟ್.